The News Broadcasting and Digital Standard Authority ಅಂದ್ರೆ N B D S A ಅನ್ನುವಂಥ ಸುದ್ದಿವಾಹಿನಿಗಳ ಸಂಸ್ಥೆ ಮೂರು ಚಾನೆಲ್ಗಳ ನಾಲ್ವರು ಆಂಕರ್ಗಳನ್ನ ತಪ್ಪಿತಸ್ಥರು ಅಂತ ಘೋಷಣೆ ಮಾಡಿದೆ. ಈ ಸಂಸ್ಥೆಗೆ ಈಗ ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಎ ಕೆ ಸಿಕ್ರಿ ಮುಖ್ಯಸ್ಥರು. ಅವರ ವಿರುದ್ಧ ಕ್ರಮವಾಗಿ ಒಬ್ಬರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ, ಮೂವರ ಚಾನೆಲ್ಗಳಿಗೆ ದಂಡವನ್ನು ವಿಧಿಸಲಾಗಿದೆ. ಅವರ ಆ ಕಾರ್ಯಕ್ರಮಗಳನ್ನ ಇಂಟರ್ನೆಟ್ನಿಂದ ಎಲ್ಲಾ ವೇದಿಕೆಗಳಿಂದ ತೆಗೆದುಹಾಕಲಾಗುತ್ತೆ. ಟೈಮ್ಸ್ now Navabharat ಚಾನೆಲ್ಗೆ ಒಂದು ಲಕ್ಷ, ನ್ಯೂಸ್ ಏಟೀನ್ ಇಂಡಿಯಾಗೆ ಐವತ್ ಸಾವಿರ ದಂಡವನ್ನು ಹಾಕಲಾಗಿದ್ದು ಆಜ್ ತಕ್ಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಟೈಮ್ಸ್ now Navabharat ಚಾನೆಲ್ನ ಹಿಮಾಂಶು ದೀಕ್ಷಿತ್, ನ್ಯೂಸ್ ಏಟೀನ್ ಇಂಡಿಯಾದ ಅಮನ್ ಚೋಪ್ರಾ ಹಾಗೂ ಅಮೀಶ್ ದೇವ್ಗನ್, ಆಜ್ ತಕ್ನ ಸುಧೀರ್ ಚೌಧರಿ ಈ ದ್ವೇಷದ ವಿಷ ಕಾರುವಂತಹ ಕಾರ್ಯಕ್ರಮಗಳನ್ನ ಮಾಡಿ ತಮ್ಮ ಚಾನೆಲ್ಗಳಿಗೆ ದಂಡ ಹಾಗೂ ಎಚ್ಚರಿಕೆ ಬೀಳುವಂತೆ ಮಾಡಿದವರು. ಸಾಮಾಜಿಕ ಕಾರ್ಯಕರ್ತ ಇಂದ್ರಜಿತ್ ಘೋರ್ಪಡೆ ಅವರು ನೀಡಿದಂತಹ ಒಂದು ದೂರಿನ ಆಧಾರದಲ್ಲಿ ವಿಚಾರಣೆಯನ್ನ ನಡೆಸಿ ಈ ಒಂದು ಕ್ರಮವನ್ನು ಕೈಗೊಳ್ಳಲಾಗಿದೆ. ಆದ್ರೆ ಇಂಥ ಎಚ್ಚರಿಕೆಗಳು ಅಥವಾ ದಂಡಗಳು ಗೋಧಿ ಮೀಡಿಯಾದ ಮುಸ್ಲಿಂ ವಿರೋಧಿ ಪ್ರಚಾರದ ಮೇಲೆ ಕಡಿವಾಣ ಹಾಕತ್ವೆ ಅಂತ ಮಾತ್ರ ಹೇಳೋದಿಕ್ಕಾಗಲ್ಲ. ಈ ಯಾವ ಕ್ರಮಗಳು ಕೂಡ ಮುಸ್ಲಿಮರ ವಿರುದ್ಧ ದ್ವೇಷ ಹರಡುವವರಿಗೆ ಅಡ್ಡಿ ಆಗೋದೇ ಇಲ್ಲ ಅನ್ನೋದೇ ವಿಪರ್ಯಾಸ ಮತ್ತು ನೋವಿನ ಸಂಗತಿ. ಇಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಇದೇ ವಾಹಿನಿಗಳು ಲವ್ ಜಿಹಾದ್ ಅನ್ನುವಂಥ ಬೋಗಸ್ ವಿಚಾರವನ್ನ, ಸತ್ಯಾಸತ್ಯತೆಯನ್ನ ಪರಿಶೀಲಿಸುವಂತಹ ವ್ಯವಧಾನವನ್ನ ಕೂಡ ತೋರಿಸದೆ ಪ್ರಸಾರ ಮಾಡಬಲ್ಲವು ಅನ್ನೋದಕ್ಕೆ ಕೋಟಾ ಘಟನೆ ವರದಿಗಳೇ ಸಾಕ್ಷಿಯಾಗಿವೆ. ಇದೆಲ್ಲವೂ ಪ್ರಮಾದವಶಾತ್ ಆಗೋದೇನಲ್ಲ, ಇವ್ರುಗಳು ಉದ್ದೇಶಪೂರ್ವಕವಾಗಿ ಇವನ್ನ ಮಾಡ್ತಾ ಇರ್ತಾರೆ, ಮತ್ತೆ ಮತ್ತೆ ಅದನ್ನೇ ಮಾಡ್ತಾರೆ. ಈ ಚಾನೆಲ್ಗಳು ಮತ್ತೆ ಈ ಆಂಕರ್ಗಳು ಹೀಗೆ ವಾತಾವರಣವನ್ನ ಪೂರ್ತಿಯಾಗಿ ಹದಗೆಡಿಸ್ತಾರೆ, ಬಾಯಿಗೆ ಬಂದ ಹಾಗೆ ಹಸಿ ಹಸಿ ಸುಳ್ಳುಗಳನ್ನೇ ಹರಡ್ತಾರೆ. ರಾಜಸ್ಥಾನದ ಕೋಟಾದಲ್ಲಿನ ಶಾಲೆ ಒಂದರಲ್ಲಿ ಆಗಿರೋದು ಕೂಡ ಇದೆ. ಧಾರ್ಮಿಕ ಮತಾಂತರ ಮತ್ತು ಲವ್ ಜಿಹಾದ್ ಆರೋಪದ ಮೇಲೆ, ಅಲ್ಲದೆ ನಿಷೇಧಿತ ಸಂಘಟನೆಗಳ ಜೊತೆಗೆ ಸಂಪರ್ಕ ಇತ್ತು ಅಂತ ಆರೋಪಿಸಿರೋದು ಅಲ್ಲಿನ ಮೂವರು ಮುಸ್ಲಿಂ ಶಿಕ್ಷಕರ ಕೆಲಸಕ್ಕೆ ಸಂಚಕಾರವನ್ನ ತಂದಿದೆ. ಹಾಗೆ ಅನ್ಯಾಯವಾಗಿ ಅಮಾನತಿಗೊಳಗಾಗಿರುವಂತಹ ಆ ಮೂರು ಮುಸ್ಲಿಂ ಶಿಕ್ಷಕರ ಪರವಾಗಿ ಆ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನಿಂತಿರೋದು ಇಲ್ಲಿ ಬಹಳ ಮಹತ್ವದ ಬೆಳವಣಿಗೆ. ಈಗ ಛೀಮಾರಿ ಹಾಕಿಸಿಕೊಂಡಿರುವಂತಹ ಆಂಕರ್ಗಳಿಗೆ ಪ್ರತಿಭಟಿಸ್ತಾ ಇರುವಂತಹ ಆ ಮಕ್ಕಳಿಗಿರುವಷ್ಟಾದ್ರೂ ತಿಳುವಳಿಕೆ ಇದ್ದಿದ್ರೆ ಹೀಗಾಗ್ತಾ ಇರ್ಲಿಲ್ವೇನು? ಕೋಟಾದ ಸಂಗೋಡ್ನಲ್ಲಿರುವಂತಹ ಆ ಶಾಲೆಯಲ್ಲಿ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಂಡಿರೋದನ್ನ ಮರುಪರಿಶೀಲನೆ ಮಾಡಬೇಕಾದಂತಹ ಅಗತ್ಯ ಇದೆ. ಶಿಕ್ಷಣ ಸಚಿವರು ಈ ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ಸೂಕ್ತ. ವಿನಾಕಾರಣ ಆರೋಪಕ್ಕೆ ತುತ್ತಾಗಿರೋರನ್ನ ತನಿಖೆ ಮುಗಿಯುವ ದೀರ್ಘ ಸಮಯದವರೆಗೂ ಇಂಥದೊಂದು ಸುಳಿಯಲ್ಲಿ ಅವರು ಸಿಲುಕಿಕೊಂಡಿರುವಂತೆ ಮಾಡೋದು ಖಂಡಿತ ಸರಿಯಲ್ಲ. ಆ ಶಾಲೆಯಲ್ಲಿ ಹಿಂದೂ ಶಿಕ್ಷಕರೇ ಹೆಚ್ಚಾಗಿದ್ದಾರೆ. ಹಾಗಿರುವಾಗ ಮತಾಂತರ, ಲವ್ ಜಿಹಾದ್ ನಡೆಯೋದಾದ್ರೂ ಹೇಗ್ ಸಾಧ್ಯ? ವಾಸ್ತವ ಹೀಗಿರುವಾಗ್ಲೂ ಕೂಡ ಮುಸ್ಲಿಂ ಶಿಕ್ಷಕರ ವಿರುದ್ಧ ಅಂಥದ್ದೊಂದು ಗಂಭೀರ ಹಾಗೂ ನಿರಾಧಾರ ಆರೋಪವನ್ನು ಹೊರಿಸಲಾಗಿದೆ. ಹಾಗೆ ಯಾವ ಪರಿಶೀಲನೆಯನ್ನು ಮಾಡದೆ ಆರೋಪ ಮಾಡಲಾಗಿದೆ ಅಂತ ಅಂದ್ರೆ ಅದು ಎಂಥ ದ್ವೇಷ ಇದ್ದಿರ್ಬೋದು ಇವರಲ್ಲಿ.
ಮುಸ್ಲಿಮರ ವಿರುದ್ಧ ಬುಲ್ಡೋಸರ್ ರಾಜಕೀಯ ಒಂದು ಇವತ್ತು ವ್ಯಾಪಕವಾಗಿ ನಡೀತಾ ಇದೆ. ಹೀಗಿರುವಾಗ ಆ ಶಾಲೆಯಲ್ಲಿ ಅಮಾನತುಗೊಂಡಂಥ ಮುಸ್ಲಿಂ ಶಿಕ್ಷಕರ ಬೆಂಬಲಕ್ಕೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನಿಂತಿರೋದು ಸಣ್ಣ ವಿದ್ಯಮಾನ ಅಲ್ಲ ಇದು. ವಾಟ್ಸ್ಆಪ್ ಯೂನಿವರ್ಸಿಟಿಯವರು ಇದನ್ನ ಗಮನಿಸಬೇಕಾಗಿದೆ. ಮುಸ್ಲಿಮರ ವಿರುದ್ಧ ಈ ಮಡಿಲ ಮೀಡಿಯಾಗಳ ಕಟ್ಟು ಕಥೆಗಳಿಗೆ ಒಂದು ನಿಯಂತ್ರಣನೇ ಇಲ್ಲವಾಗ್ಬಿಟ್ಟಿದೆ.